ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಎಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for three hundred ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ನಿಮ್ಮೆಲ್ಲಾ ಲೈಫ್ಗೂ ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಗೈಡೆನ್ಸ್ ಬೇಕು ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ, ಇದು ಜಸ್ಟ್ ಈ ಮೇ ಟ್ವೆಂಟಿಯತ್ ವರೆಗೂ ಮಾತ್ರ ಇರುತ್ತೆ ಅಂತ ಹೇಳ್ಬೋದು. ಸೊ ನೀವು May twenty first twenty second call ಮಾಡ್ತಾ ಇದ್ರ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗುತ್ತೆ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಎಲ್ಲರೂ ಬುಕ್ ನ ಮಾಡ್ಕೊಳ್ಳಿ. ಸೊ ಇವತ್ತು ಬುಕ್ ಮಾಡ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತಾ, ಸೊ ತುಂಬಾ ಜನ ಕೇಳಿದ್ರಿ, ನಿಮ್ದು ಸ್ಕಿನ್ ಕ್ಲಿನಿಕ್ ಇದೆಯಾ, ಸೊ ಎಲ್ಲಿರೋದು, ಯಾವ್ಯಾವ ಟ್ರೀಟ್ಮೆಂಟ್ಸ್ ಕೊಡ್ತೀರಾ ಅಂತ ನಂಗೆ ಹೇಳ್ಬೋದಾ ಅಂತ ಕೇಳಿದೀರಾ. ಸೊ ತುಂಬಾ ಜನ ನನ್ನ ಸ್ಕಿನ್ ಕ್ಲಿನಿಕ್ ಗೆ ವಿಸಿಟ್ ಮಾಡ್ಬೇಕು ಅಂದ್ರೆ ನನ್ನ ಸ್ಕಿನ್ ಕ್ಲಿನಿಕ್ ಇರೋದು ಬಂದು ಕೆ ಆರ್ ಪುರಂ ಅಲ್ಲಿ. ಸೊ ಯಾರೆಲ್ಲ ಕೆ ಆರ್ ಪುರಂ ಅಲ್ಲಿ ಇದ್ದೀರಾ ಅಥವಾ ಒಂದು best skin care skin clinic ನ ಹುಡುಕ್ತಾ ಇದ್ರ ಅಂದ್ರೆ ನಮ್ದು ಬೆಸ್ಟ್ ಅಂತ ಹೇಳ್ಬೋದು. ಸೊ ಫ್ರೀ ಡಾಕ್ಟರ್ ಕನ್ಸಲ್ಟೇಷನ್ ಇರುತ್ತೆ. ಸೊ ಎಲ್ಲಾ ಒಂದು ಟ್ರೀಟ್ಮೆಂಟ್ಸ್ ಮೇಲೂ ಫಿಫ್ಟಿ ಪರ್ಸೆಂಟ್ ಆಫರ್ ನ ಬಿಟ್ಟಿದೀವಿ. ಸೊ ನೀವು skin whitening, acne, acne marks, acne scar, open pores ಅಥವಾ hair loss, hair loss treatment ಬೇಕು ಅಂಡ್ ಸ್ಕಿನ್ ವೈಟ್ನಿಂಗ್, ನಿಮ್ಮ ಸ್ಕಿನ್ ತುಂಬಾನೇ ಹೈಪರ್ ಪಿಗ್ಮೆಂಟೇಷನ್ ಇದೆ, ಬಂಗಿದೆ ಅಂತ ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂಡ್ ಅದೆಲ್ಲದಕ್ಕೂ ಸೊಲ್ಯೂಷನ್ ನೀವು ಪಡ್ಕೋಬಹುದು. ಮತ್ತೆ ನೀವು ವಿಸಿಟ್ ಮಾಡ್ಬೇಕಾಗತ್ತೆ. ಸೊ ನಮ್ಮ ಟ್ರೀಟ್ಮೆಂಟ್ ಬೇಕು ಅಂಡ್ ನಮ್ಮ ಕನ್ಸಲ್ಟೇಷನ್ ಬೇಕು ಅಂದ್ರೆ ನೀವು ನನಗೆ ಡೈರೆಕ್ಟ್ ಆಗಿ ಸ್ಕಿನ್ ಕ್ಲಿನಿಕ್ಗೆ ಬಂದ್ರೆ ನಾನು ಅವೈಲಬಲ್ ಇರ್ತೀನಿ, ಎವ್ರಿ ಟೈಮ್ ಬರ್ಬೋದು. ಸೊ ಟಿಲ್ ಟೆನ್ ಓ ಕ್ಲಾಕ್ ವರೆಗೂ ನನ್ನ ಸ್ಕಿನ್ ಕ್ಲಿನಿಕ್ ಓಪನ್ ಇರುತ್ತೆ ಅಂತ ಹೇಳ್ತಾ ಇದೊಂದು ಸಣ್ಣ ಅನೌನ್ಸ್ಮೆಂಟ್ ನನ್ನಿಂದ. ಸೊ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅಥವಾ ಈ ಒಂದು ಸೋಷಿಯಲ್ ಮೀಡಿಯಾ ಥ್ರೂ ಬರ್ತಾ ಇದ್ರ ಅಂದ್ರೆ ನಿಮ್ಮೆಲ್ಲ ಒಂದು ಸ್ಕಿನ್ ಟ್ರೀಟ್ಮೆಂಟ್ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಸೊ ಯಾರೆಲ್ಲ No-Contact situation ಅಲ್ಲಿ ಇದ್ರ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಬ್ಲಾಕ್ ಮಾಡಿದಾರೆ ಅಂದ್ರೆ this video is for you. So ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ ಅಂತ ಅಂದ್ರೆ ಅವ್ರಿಗೆ ನಿಮ್ಮ ನೆನಪು ಕಾಡಲ್ವಾ, ನಿಮ್ಮ ನೆನಪು ಆಗಲ್ವಾ, ನಿಮ್ಮನ್ನ ಮಿಸ್ ಮಾಡ್ಕೋತಿದಾರಾ, ನಿಮ್ ಬಗ್ಗೆ ಯೋಚನೆ ಮಾಡ್ತಾರಾ, ಎಲ್ಲಾದರ ಒಂದು ತಿಳ್ಕೊಬೇಕು, ಗೈಡೆನ್ಸ್ ಬೇಕು ಅಂಡ್ ಕ್ಲಾರಿಟಿ ಬೇಕು. ನಿಮ್ಮ ವ್ಯಕ್ತಿ ನನ್ನ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ, ಮಿಸ್ ಮಾಡ್ತಿದಾರಾ, ಅವ್ರಿಗೆ ನಿಮ್ಮ ನೆನಪುಗಳು ಕಾಡ್ತಾ ಇದೆ, ಎಲ್ಲದಕ್ಕೂ ನಿಮ್ಗೆ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಜೊತೆಗೆ ಯಾರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಏನ್ ಮಾತಾಡ್ತಾ ಇಲ್ಲ, ಅವ್ರಿಗೆ ನಿಮ್ಮ ನೆನಪು ಕಾಡಲ್ವಾ, ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದಾರಾ, ಥಿಂಕ್ ಮಾಡ್ತಿದಾರಾ, ಮಿಸ್ ಮಾಡ್ಕೋತಿದಾರಾ, ಅವ್ರಿಗೆ ನಿಮ್ಮ ನೆನಪೇ ಆಗೋದಿಲ್ವಾ, ಮರ್ತೋಗ್ಬಿಟ್ಟಿದಾರಾ, ಎಲ್ಲಾದರ ಒಂದು ಕ್ಲಾರಿಟಿ ವಿಡಿಯೋನ ಇವಾಗ ತಿಳ್ಕೊಳ್ಳೋಣ. Let's begin.
Okay, so bottom of the card six of wands ಇದೆ. ಸೊ ಗೈಸ್, ಯಾರೆಲ್ಲ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, six of wands, four of pentacles, ace of wands, okay, ace of swords, seven of wands, okay, and Magician, Knight of Cups, High Priestess, Ten of Pentacles, ಅದರ ಜೊತೆಗೆ King of Pentacles. Okay, so ಇಷ್ಟು ಕಾರ್ಡ್ಸ್ ಬಂದಿದೆ. ಇವಾಗ ವಿಡಿಯೋನ ನೋಡ್ಕೊಂಡು ಬನ್ನಿ. ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಆ ಒಂದು ವ್ಯಕ್ತಿ No-Contact situation ಅಲ್ಲಿ ಇದ್ದಾರೆ, ನಮ್ಮ ನೆನಪಾಗೋದಿಲ್ವಾ, ನಮ್ಮನ್ನ ನೆನ್ಪ್ ಮಾಡ್ಕೊಳ್ತಾರಾ, ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ, ಮಿಸ್ ಮಾಡ್ಕೊಳ್ತಾ ಇದಾರ ಅಂದ್ರೆ ಡೆಫಿನೆಟ್ಲಿ ಎಸ್, ಇವರು ನಿಮ್ಮನ್ನ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ಅಂತ ಹೇಳ್ತೀನಿ. Because magician ಇದೆ, ಏಸ್ ಆಫ್ ಸೋರ್ಡ್ಸ್ ಇದೆ, ಏಸ್ ಆಫ್ ವ್ಯಾಂಡ್ ಇದೆ. ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರೆ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್, ನೀವು ಈ ಒಂದು ವ್ಯಕ್ತಿ ನಿಮ್ ಬಗ್ಗೆ ಡೆಫಿನೆಟ್ಲಿ ತುಂಬಾನೇ ಓವರ್ ಯೋಚನೆ ಮಾಡ್ತಾರೆ, ಓವರ್ ಆಗಿ ಥಿಂಕ್ ಮಾಡ್ತಾರೆ. ಸೊ ನೀವು ಅವ್ರ ಜೊತೆಗೆ ಮಾತಾಡ್ತಾ ಇಲ್ಲ ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ ಅನ್ನೋ ಮಾತ್ರಕ್ಕೆ ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪೇ ಆಗೋದಿಲ್ಲ, ನಿಮ್ಮನ್ನ ಮಿಸ್ಸೇ ಮಾಡ್ಕೊಳ್ಳೋದಿಲ್ಲ, ನಿಮ್ ಬಗ್ಗೆ ಯೋಚನೆನೇ ಮಾಡೋದಿಲ್ಲ ಅಂತ ಏನೂ ಇಲ್ಲ. ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮನ್ನ ತುಂಬಾನೇ ಸ್ಪೈ ಮಾಡ್ತಿದ್ದಾರೆ, ಸ್ಟಾಕ್ ಮಾಡ್ತಿದ್ದಾರೆ. ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವ್ಯಕ್ತಿ ಫೇಕ್ ಅಕೌಂಟ್ ಇಂದ ಫಾಲೋ ಮಾಡ್ತಿರ್ಬೋದು ಅಥವಾ ಫೇಕ್ ಅಕೌಂಟ್ ಇಂದ ನಿಮ್ಮ ಸ್ಟೋರೀಸ್ ಆಗಿರ್ಬೋದು, ನಿಮ್ಮ ಪೋಸ್ಟ್ ಗಳಾಗಿರ್ಬೋದು, ಇದನ್ನ ಈ ರೀತಿ ಅವರು ಚೆಕ್ ಮಾಡ್ತಿದ್ದಾರೆ ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಯಾಕೆ ಮಾತು ಬಿಟ್ಟಿದ್ದಾರೆ, ಅವರು ಯಾಕೆ ನಿಮ್ಮ ಜೊತೆಗೆ ಮಾತಾಡಕ್ತಾ ಇಲ್ಲ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ. ಅಷ್ಟು ಸುಲಭವಾಗಿ ನಾನ್ ಯಾಕೆ ಮಾತಾಡ್ಸ್ಬೇಕು, ನಾನ್ ಯಾಕೆ ಇವ್ರಿಗೆ ಮೇಲ್ ಬಿದ್ದು ನಾನಾಗ್ ನಾನೇ ಕಾಲ್ ಮಾಡ್ಬೇಕು, ಮೆಸೇಜ್ ಮಾಡ್ಬೇಕು, ಒಂದು ಜಂಬ ಇದೆ, ಒಂದು ಆಟಿಟ್ಯೂಡ್ ಇದೆ, ಒಂದು ಈಗೋ ಇದೆ. ಸೊ ತುಂಬಾನೇ ಡಾಮಿನೇಟೆಡ್ ವ್ಯಕ್ತಿ ಆಗಿದ್ದಾರೆ ಈ ಒಂದು ವ್ಯಕ್ತಿ. ಅಷ್ಟು ಸುಲಭವಾಗಿ ಅವರು ಸೋಲ್ನ ಒಪ್ಕೊಳ್ಳಲ್ಲ, ಅಷ್ಟು ಸುಲಭವಾಗಿ ಒಂದು ವ್ಯಕ್ತಿ ಮಾತಾಡ್ಸೋದಿಲ್ಲ. ಸೊ ಈ ಒಂದು ವ್ಯಕ್ತಿನೇ ಕಾಂಟ್ಯಾಕ್ಟ್ ಮಾಡ್ತಾರಾ, ಮಾತಾಡಿಸ್ತಾರಾ, ಅವರು ಏನ್ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ನಿಮ್ಮ ವಿಚಾರವಾಗಿ ತುಂಬಾನೇ ಯೋಚನೆ ಮಾಡ್ತಾರೆ. ಯಾವ ರೀತಿ ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಜವಾಗ್ಲೂ ನನ್ನ ಇಷ್ಟ ಪಡ್ತಿದಾರಾ, ಪ್ರೀತಿಸ್ತಾ ಇದ್ದಾರಾ, ಇದೆಲ್ಲದಕ್ಕೂ ಅವ್ರಿಗೆ ನಿಮ್ಮಿಂದ ಕ್ಲಾರಿಟಿ ಬೇಕು. ಮೇ ಬಿ ನೀವು ಎಕ್ಸ್ಪ್ರೆಸ್ ಮಾಡಿ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, I love you, ನಾನು ಕೇರ್ ಮಾಡ್ತೀನಿ ಅಂತ ನೀವು ಮೇ ಬಿ ಹೇಳಿ ಹೇಳ್ತಾ ಇರಲ್ಲ. ಸೊ ಈ ಒಂದು ವ್ಯಕ್ತಿಗೆ ಅದೇ ಡೌಟ್ ಆಗ್ತಿದೆ, ನಾನು ಇಷ್ಟೆಲ್ಲ ಈ ಒಂದು ವ್ಯಕ್ತಿಗೆ ಆ ಪ್ರೀತಿ ಮಾಡ್ತೀನಿ, ಲವ್ ಮಾಡ್ತೀನಿ, ಈ ಒಂದು ವ್ಯಕ್ತಿ ಯಾವತ್ತಿಗೂ ನನ್ನ ಜೊತೆಗೆ ನಾನು ಎಷ್ಟು ಪ್ರೀತಿ ಮಾಡ್ತೀನಿ, ಎಷ್ಟು ಕೇರ್ ಮಾಡ್ತೀನಿ, ಎಷ್ಟು ಟೈಮ್ ಕೊಡಬೇಕು, ಅಂಡ್ ಈ ಒಂದು ವ್ಯಕ್ತಿನ ಅವ್ರ ಕಡೆಯಿಂದ ಯಾವುದೇ ರೀತಿ ಒಂದು ಸಿಗ್ನಲೇ ಸಿಗ್ತಾ ಇಲ್ವಲ್ಲ ನನಗೆ, ಮೇ ಬಿ ಇವರು ನಿಮ್ಮನ್ನ ಟೆಸ್ಟ್ ಮಾಡ್ತಿದ್ದಾರೆ ಅಂತ ಕಾಣಿಸ್ತಾ ಇದೆ. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರಲ್ಲ ಆ ಒಂದು ವ್ಯಕ್ತಿ ನಿಮ್ಮನ್ನ ಟೆಸ್ಟ್ ಮಾಡ್ತಿದ್ದಾರೆ, ನಿಜವಾಗ್ಲೂ ನನ್ನ ಇಷ್ಟ ಪಡ್ತಾ ಇದ್ದಾರೆ ಅಂತ ಅಂದ್ರೆ ಇವ್ರಾಗ ಇವರೇ ಎಫರ್ಟ್ಸ್ ಹಾಕ್ಲಿ, ಇವ್ರಾಗ ಇವರೇ ನನ್ನ ಜೊತೆ ಕಾಲಲ್ಲಿ ಮಾತಾಡ್ಲಿ, ನಾನು ಯಾಕೆ ಎಫರ್ಟ್ಸ್ ಹಾಕ್ಬೇಕು, ಈ ರೀತಿ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ವ್ಯಕ್ತಿ ಮಾತಾಡ್ತಾರ ಅಂದ್ರೆ within two three days, two three weeks ಅಥವಾ ಟೂ ತ್ರೀ ಅವರ್ಸ್ ಅಲ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾತಾಡ್ತಾರೆ. ಈ ಒಂದು ವ್ಯಕ್ತಿ ಏನಾದ್ರೂ ನಿಮ್ಮನ್ನ ಬ್ಲಾಕ್ ಮಾಡಿದಾರೆ ಅಂದ್ರೆ ಡೆಫಿನೆಟ್ಲಿ ಅವರಾಗ ಅವರೇ ನಿಮ್ಮನ್ನ ಅನ್ಬ್ಲಾಕ್ ಮಾಡಿ ಮಾತಾಡ್ತಾರೆ ಅಂತ ಹೇಳ್ತೀನಿ. ಸ್ವಲ್ಪ ಪೇಷನ್ಸ್ ಇಂದ ಇರಿ. ಈ ಒಂದು ವ್ಯಕ್ತಿ ತುಂಬಾನೇ ಡಾಮಿನೇಟೆಡ್, ಈಗೋ, ಆಟಿಟ್ಯೂಡ್ ಎಲ್ಲವೂ ಕೂಡ ಇದೆ. ಇವ್ರು ಅಷ್ಟು ಸುಲಭ ಸೋಲ್ನ ಒಪ್ಕೊಳ್ಳಲ್ಲ, ಸೊ ಪ್ರೀತಿಗೆ ಸರೆಂಡರ್ ಆಗಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಾರ, ಪ್ರೀತಿ ಮಾಡ್ತಾರ ಅಂದ್ರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಮಟ್ಟಿಗೆ ಅಟ್ಯಾಚ್ಡ್ ಆಗಿದ್ದಾರೆ ಅಂದ್ರೆ ಎಮೋಷನಲಿ, ಫಿಸಿಕಲಿ, ಮೆಂಟಲಿ ಇವ್ರ ಜೊತೆಗೆ ನೀವು ಮಾತಾಡಿಲ್ಲ ಅಥವಾ ಈ ಒಂದು ವ್ಯಕ್ತಿನೇ ಮಾತಾಡ್ತಾ ಇಲ್ಲ ಅಂದ್ರೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡೋ ಜಾಸ್ತಿ, ತುಂಬಾ ಥಿಂಕ್ ಮಾಡೋ ಜಾಸ್ತಿ. ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವ್ರಿಗೆ ತುಂಬಾನೇ ರೋಮಾಂಚನ ಆಗತ್ತೆ, ಅಂದ್ರೆ ಒಂದು ಗೂಸ್ ಬಂಪ್ಸ್ ಬರೋ ಹಾಗಾಗತ್ತೆ. ಯಾಕೆ ಅಂತಂದ್ರೆ ಅವರು ಅಷ್ಟು ಮಟ್ಟಿಗೆ ನಿಮ್ಮನ್ನ ಅಟ್ಯಾಚ್ಡ್ ಆಗಿದ್ರು. ಒಬ್ಬ ವ್ಯಕ್ತಿ ಎಮೋಷನಲಿ ಅಟ್ಯಾಚ್ ಆದ್ರೆ ಮಾತ್ರನೇ ಅವ್ರಿಗೆ ಆ ಥರ ಫೀಲಿಂಗ್ಸ್ ಆಗೋದು. ನಿಮ್ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಏನೋ ಸಂತೋಷ, ಏನೋ ಖುಷಿ. ಸೊ ಇವರ ಒಂದು ಯೋಚನೆಗಳಲ್ಲೇ ತೇಲ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಇದೆಲ್ಲ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಫೀಲ್ ಆಗತ್ತೆ. But this person is your soulmate ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಜೊತೆಗೆ ಯಾವ ರೀತಿಯ ಕನೆಕ್ಷನ್ ಇದೆ ನಿಮ್ದು ಅಂತ ಅಂದ್ರೆ ಒಂದು ಸೋಲ್ಮೇಟ್ ಕನೆಕ್ಷನ್ ಇದೆ. ಅಂಡ್ ಈ ಒಂದು ವ್ಯಕ್ತಿ ಬಂದು ನಿಮ್ಮ ಪಾಸ್ಟ್ ಲೈಫ್ ಪಾರ್ಟ್ನರ್. ಸೊ ಈ ಒಂದು ವ್ಯಕ್ತಿ ಇಷ್ಟೆಲ್ಲ ನಿಮ್ಮ ಜೊತೆಗೆ ಜಗಳ ಆಡ್ತಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾರೆ, ಅವರಾಗವರೇ ಕಾಲ್ ಕೆರೆದು ನಿಮ್ಮ ಹತ್ರ ಜಗಳ ಮಾಡಿ ನಿಮಗೆ ರೇಗ್ಸಿ ನಿಮ್ಗೆ ಅಳಿಸಿ ಇದೆಲ್ಲ ಮಾಡಿ ಅವರಾಗವರೇ ಮತ್ತೆ ಆ, ಮಾತಾಡ್ತಾರೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮ ಪ್ರೀತಿಗೆ ಅಡಿಕ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಅವ್ರು ಆಲ್ರೆಡಿ ನಿಮ್ಮನ್ನ ಫ್ಯಾಮಿಲಿ ಮೆಂಬರ್ ತರ ನೋಡ್ತಿದ್ದಾರೆ, because ten of pentacles ಇದೆ. ಅವರು ನಿಮ್ಮನ್ನ ಆಲ್ರೆಡಿ ಫ್ಯಾಮಿಲಿ ಮೆಂಬರ್ ತರ ನೋಡ್ತಿದ್ದಾರೆ. ಸೊ ಅವರ ಫ್ಯಾಮಿಲಿಯಲ್ಲಿ ನೀವೊಬ್ರು, ಸೊ ನನ್ನ ಹಸ್ಬೆಂಡ್, ನನ್ನ ವೈಫ್ ಅಂತ ಅನ್ಕೊಂಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಿದ್ದಾರೆ, ಮುಂದುವರಿತಾ ಇದ್ದಾರೆ. ಬಿಟ್ರೆ ಇವ್ರು ಯಾವುದೇ ರೀತಿ ಜಸ್ಟ್ ಲವರ್ಸ್, ಫಿಯಾನ್ಸೆ ಈ ರೀತಿ ಅವ್ರು ಮಾತಾಡಲ್ಲ. ಸೊ ಈ ಒಂದು ವ್ಯಕ್ತಿಗೆ ತುಂಬಾ ಡ್ರೀಮ್ಸ್ ಇದೆ ಗೈಸ್. ಅಂದ್ರೆ ಅವ್ರದ್ದೇ ಅಂತಂತ ಒಂದು ಪುಟ್ಟ ಸಂಸಾರ ಸ್ಟಾರ್ಟ್ ಆಗ್ಬೇಕು, ನಮ್ಮ ನಮ್ಗೆ ಕಿಡ್ಸ್ ಆಗ್ಬೇಕು, ಈ ರೀತಿ ಎಲ್ಲ ಯೋಚನೆ ಮಾಡ್ತಾರೆ. ಬಟ್ ಯೋಚನೆ ಮಾಡಿದಾಗ ಇವ್ರಿಗೆ ತುಂಬಾನೇ ನಿಮ್ಮ ಮೇಲೆ ಸಿಟ್ಟು ಬರುತ್ತೆ ಕೆಲವೊಂದ್ಸತಿ. ಯಾಕೆ ಅಂತ ಅಂದ್ರೆ ಮೇ ಬಿ ನೀವು ತುಂಬಾನೇ ಮಿಸ್ಟೀವಿಯಸ್ ಆಗಿ ಬಿಹೇವ್ ಮಾಡ್ತೀರಾ, ಲೈಕ್ ಏನೋ ಫನ್ ಆಗಿ ಅವ್ರ ಹತ್ರ ಬಿಹೇವ್ ಮಾಡ್ತೀರಾ, ಇದೆಲ್ಲ ಅವ್ರು ಎಂಜಾಯ್ ಮಾಡ್ತಾರೆ. But still this person feel ನಮ್ಮ ವ್ಯಕ್ತಿಗೆ ಸೀರಿಯಸ್ನೆಸ್ ಇಲ್ಲ, ಯಾವಾಗ ಇವ್ರಿಗೆ ನನ್ನ ಮೇಲೆ ಸೀರಿಯಸ್ನೆಸ್ ಬರುತ್ತೆ, ಯಾವಾಗ ಈ ಒಂದು ಪ್ರೀತಿ ಮೇಲೆ ಅವರು ಸೀರಿಯಸ್ ಆಗ್ತಾರೆ. ಸೊ ಅವ್ರಿಗೆ ಕ್ಲಾರಿಟಿ ಇಲ್ಲ. ಮೇ ಬಿ ಒಂದ್ ವ್ಯಕ್ತಿ ನಿಮ್ಮನ್ನ ಏನ್ ಮಾಡ್ತಿದ್ದಾರೆ ಅಂತ ಅಂದ್ರೆ ನೀವು ಮೇ ಬಿ ತುಂಬಾ ಇಂಟ್ರೋವರ್ಟ್ ಇದ್ದೀರಾ, ನಿಮಗೆ ಪ್ರೀತಿ ಒಳಗಡೆ ಇದೆ ಈ ಒಂದು ವ್ಯಕ್ತಿ ಬಗ್ಗೆ, ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಅನ್ನೋದು ಗೊತ್ತಿಲ್ಲ. ಸೊ ಈ ಒಂದು ವ್ಯಕ್ತಿ ಸುಮ್ನೆ ನಿಮ್ನ ಸತಾಯಿಸ್ತಿದ್ದಾರೆ. ತುಂಬಾ ಲವ್ ಇದೆ, ಕೇರ್ ಇದೆ, ಎಲ್ಲಾನು ಈ ಒಂದು ವ್ಯಕ್ತಿಗಿದೆ. ಈ ಒಂದು ವ್ಯಕ್ತಿ ಬೇಕು ಬೇಕು ಅಂತಾನೆ ನಿಮಗೆ ಕಾಲ್ ಎಳಿತಾರೆ, ಜಗಳ ಮಾಡ್ತಾರೆ, ಅವ್ರಾಗೋರೇನೆ ಬ್ಲಾಕ್ ಮಾಡ್ತಾರೆ. ಸೊ ಇದೆಲ್ಲ ಏನಕ್ಕೆ ಮಾಡ್ತಿದ್ದಾರೆ ಅಂತ ಅಂದ್ರೆ ಎಫರ್ಟ್ಸ್ ಹಾಕ್ಲಿ, ಸೀರಿಯಸ್ನೆಸ್ ಬರ್ಲಿ, ಈ ಒಂದು ಪ್ರೀತಿನಲ್ಲಿ ಅವ್ರ ಸೀರಿಯಸ್ನೆಸ್ ಆಗಿ ಇರ್ಲಿ, ಸೊ ತಗ್ಗಿ ಬಗ್ಗಿ ನಡೀಲಿ, ಈ ರೀತಿ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ I am getting ಒಂದು ಕಂಟ್ರೋಲ್ ಎನರ್ಜಿ. ಸೊ ಕಂಟ್ರೋಲ್ ಮಾಡ್ಬೇಕು, ನಿಮ್ಮನ್ನ ರೇಗಿಸ್ಬೇಕು, ಅಳಿಸ್ಬೇಕು, ಇದೆಲ್ಲ ಅವ್ರಿಗೆ ಇಷ್ಟ ಪ್ರೀತಿನಲ್ಲಿ. ಸೊ ತುಂಬಾನೇ ನೀವು ಬೇರೆಯವ್ರ ಜೊತೆಗೆ ಏನಾದ್ರು ಮಾತಾಡ್ತಾ ಇದ್ರೆ, ಸ್ವಲ್ಪ ಇನ್ವಾಲ್ವ್ ಆಗ್ತಾ ಇದ್ರೆ ಅದನ್ನ ನೋಡಕ್ಕೆ ಸಹಿಸ್ಕೊಳಕ್ ಆಗಲ್ಲ. ಸೊ ತುಂಬಾ ಸತಿ ಅವ್ರಿಗೆ ಅನ್ಸುತ್ತೆ, ಸೊ ಅವರು ಫ್ರೀ ಫ್ರೀಡಮ್ ಕೊಡ್ಬೇಕು, ಅವ್ರಿಗೆ ಪ್ರೈವಸಿ ಕೊಡ್ಬೇಕು, ನಾನು ಈ ತರ ಎಲ್ಲ ಮಾಡಬಾರ್ದು ಅಂತ ಅವ್ರಿಗೆ ತುಂಬಾ ಸತಿ ಅನ್ಸುತ್ತೆ. ಬಟ್ ಈ ಒಂದ್ ವ್ಯಕ್ತಿಗೆ ನೀವು ಬೇರೆ ಜೊತೆಗೆ ಮಾತಾಡ್ತಾ ಇದ್ದೀರಾ, ಬೇರೆ ಜೊತೆಗೆ ಇನ್ವಾಲ್ವ್ ಆಗ್ತಾ ಇದ್ದೀರಾ, ಆ ಅಂದ್ರೆ ಒಂದು ಫ್ರೆಂಡ್ಲಿ ಆಗಿನೇ ನೀವು ಬೇರೆಯವ್ರ ಜೊತೆಗೆ ಮಾತಾಡ್ತೀರ ಅಂದ್ರೆ ಅದ್ ನೋಡಿನೂ ಸಹಿಸ್ಕೊಳಕ್ಕಾಗ ತುಂಬಾ ಪೊಸೆಸಿವ್ನೆಸ್. ನಿಮ್ಮ ಟೈಮು, ನಿಮ್ಮ ಪ್ರೀತಿ, ನಿಮ್ಮ ಅಟೆನ್ಷನ್, ನಿಮ್ಮ ಎನರ್ಜಿ ಎಲ್ಲಾನು ಇವ್ರ ಮೇಲೇನೆ ಸ್ಪೆಂಡ್ ಮಾಡ್ಬೇಕು, ನೀವ್ ಯಾರ ಜೊತೆನೂ ಮಾತಾಡಬಾರ್ದು. ಇದು ಅವ್ರಿಗೆ ಸಣ್ಣ ಪುಟ್ಟ ಜೆಲಸಿ ಇದೆ. ಆ ಒಂದು ಜೆಲಸಿನೇ ನಿಮ್ಮ ಹತ್ರ ಮಾತಾಡೋಕೆ ಅವರು ಬ್ಲಾಕ್ ಮಾಡಿರೋದು ಅಂತ ಹೇಳ್ಬೋದು. So this is what I'm getting energy. But this person is secretly watching you ಅಂತ ಹೇಳ್ತೀನಿ. ನಾನು ಆಗ್ಲೇ ಹೇಳ್ದಂಗೆ ನೀವೇನ್ ಪೋಸ್ಟ್ ಹಾಕ್ತೀರಾ, ಸ್ಟೋರೀಸ್ ಹಾಕ್ತೀರಾ, ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಯಾರ ಜೊತೆಗೆ ಮಾತಾಡ್ತೀರಾ, ಯಾರ ಜೊತೆ ಇನ್ವಾಲ್ವ್ ಆಗ್ತೀರಾ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿ ಗೊತ್ತಾಗತ್ತೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನೀವೇನಾದ್ರೂ ಇನ್ನೂ ಮದ್ವೆ ಆಗಿಲ್ಲ ಅಂತ ಆದ್ರೆ ನೈಟ್ ಆಫ್ ಕಪ್ಸ್ ಇದೆ. So definitely this person will give you marriage commitment ಅಂತ ಕಾಣಿಸ್ತಾ ಇದೆ. ನೀವು ತುಂಬಾ ಸತಿ ಅನ್ಕೋತಾ ಇದ್ರ ಈ ಒಂದು ಡಿಸ್ಕಷನ್ ಆದಾಗ, ನನ್ನನ್ನು ಯಾವಾಗ ಮದ್ವೆ ಮಾಡ್ಕೋತೀಯಾ, ನನ್ ಜೊತೆಗೆ ಯಾವಾಗ ನೀನು ಸಂಸಾರ ಮಾಡ್ತೀಯಾ, ಯಾವಾಗ ನಾವಿಬ್ರು ಫ್ಯಾಮಿಲಿ ಮಾಡ್ಕೊಳ್ತೀವಿ, ಯಾವಾಗ ನಮ್ದೇ ಆದಂತ ಒಂದು ಫ್ಯಾಮಿಲಿ ಆಗತ್ತೆ ಅಂತ ನೀವು ತುಂಬಾ ಸತಿ ಒಂದ್ ವ್ಯಕ್ತಿಗೆ ಕ್ವಶನ್ ಕೇಳಿದೀರಾ. ಸೊ ಈ ಒಂದ್ ವ್ಯಕ್ತಿ ಯಾವಾಗ ಆಗೋಣ ಇವಾಗ ಆಗೋಣ ಅಂತ ಹೇಳ್ತಾನೆ ಇದ್ದಾರೆ. ಬಟ್ ನಿಮ್ಗೆ ಸರ್ಪ್ರೈಸ್ ಮಾಡ್ಬೇಕು ಅನ್ಕೊಂಡಿದ್ರೆ, because Ace of Swords ಇದೆ, ನಿಮ್ಗೆ ಸರ್ಪ್ರೈಸ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮನ್ನ ಸರ್ಪ್ರೈಸ್ ಆಗಿ ಭೇಟಿ ಮಾಡಿ ಸರ್ಪ್ರೈಸ್ ಆಗಿ ಆ ಒಂದು ವ್ಯಕ್ತಿ ಪ್ಲಾನ್ ಮಾಡ್ತಿದ್ದಾರೆ. ಸೊ ನಿಮ್ಮನ್ನ ಬೇರೆ ಕಡೆ ಕರ್ಕೊಂಡು ಹೋಗಿ ಲಂಚ್ ಅಥವಾ ಡಿನ್ನರ್, ಡೇಟ್ ನೈಟ್, ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಸರ್ಪ್ರೈಸ್ ಮಾಡಿ ನಾವಿಬ್ರು ಮದ್ವೆ ಆಗೋಣ, ಮದ್ವೆ ಡೇಟ್ಸ್ ಆಗಿರ್ಬೋದು ಅಥವಾ ಸಮಥಿಂಗ್ ಅವ್ರೇನ್ ಪ್ಲಾನ್ ಮಾಡಿದ್ದಾರೆ ಮದ್ವೆ ರಿಲೇಟೆಡ್, ಅದು ನಿಮ್ಮ ಹತ್ರ ಶೇರ್ ಮಾಡ್ಕೋತಾರೆ ಅಂತ ಹೇಳ್ಬೋದು. So this is what I am getting energy. So ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾನೇ ರೊಮ್ಯಾನ್ಸ್, ಹ್ಯಾಪಿನೆಸ್ ಮತ್ತೆ ನಿಮ್ಮ ಇಬ್ರು ಮಧ್ಯೆ ಇರುವಂತಹ ಬಾಂಡಿಂಗ್ ಎಲ್ಲವೂ ಕೂಡ ಇಂಪ್ರೂವೈಸ್ ಆಗತ್ತೆ, ಹೀಲ್ ಆಗತ್ತೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ. ಅವರ ಪ್ರೀತಿನಲ್ಲಿ ಯಾವುದೇ ರೀತಿ ಮೋಸ, ಕಪಟ, ಸುಳ್ಳು ಏನೂ ಹೇಳಲ್ಲ. ಸೊ ಈ ಒಂದು ವ್ಯಕ್ತಿ ಪ್ರಾಮಾಣಿಕವಾಗಿದ್ದಾರೆ, ಲಾಯಲ್ ಆಗಿದ್ದಾರೆ. ಸೊ ಯಾರು ಲಾಯಲ್ ಆಗಿರ್ತಾರೆ, ಯಾರು ಪ್ರಾಮಾಣಿಕವಾಗಿರ್ತಾರೆ, ಆ ಒಂದು ವ್ಯಕ್ತಿಗಳೇ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದು, ಬೇಜಾರ್ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಂಡು ನೀವೊಂದು ವ್ಯಕ್ತಿ ನಿಮಗೆ ತುಂಬಾನೇ ಬೈಯೋದು, ನಿಮ್ಮನ್ನ ಬ್ಲಾಕ್ ಮಾಡೋದು ಲಾಯಲ್ ಆಗಿರೋರೆ. ಸೊ ಯಾರಾದ್ರೂ ಟೈಮ್ ಪಾಸ್ ಮಾಡ್ತಿದಾರೆ ಅಂದ್ರೆ ಅವ್ರಿಗೆಲ್ಲ ಜೆಲಸ್ ಇರಲ್ಲ, ಪೊಸೆಸಿವ್ನೆಸ್ ಇರಲ್ಲ. ಅಂಡ್ ಅವ್ರಾಗ ಅವರೇ ಅಯ್ಯೋ ಇವಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ನಂಗೆ ಯಾಕೆ ಬೇಕು, ಸೊ ಹಿಂಗೆ ಇದ್ಬಿಡೋಣ, ಈ ರೀತಿ ನಿಮ್ ಪಾರ್ಟ್ನರ್ ಇಲ್ಲ. So this person is very much serious. ಆ ಸೀರಿಯಸ್ನೆಸ್ ನಿಮ್ಗೂ ಬರ್ಲಿ ಅಂತ ಹೇಳಿ ನಿಮ್ಮನ್ನ ಸತಾಯಿಸ್ತಿದ್ದಾರೆ, ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಬಿಟ್ರೆ ಈ ಒಂದು ವ್ಯಕ್ತಿಗೆ ನಿಮ್ ಮೇಲೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಇದೆ. ಸೊ ಆ ಒಂದು ಪ್ರೀತಿ ನೀವು ಹೇಳ್ಕೊಬೇಕು. ಸೊ ಎಕ್ಸ್ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ಬೇಕು. ಸೊ ಎಷ್ಟು ಅಂತ ನಾನು ವೆಯ್ಟ್ ಮಾಡೋದು, ಯಾಕೆ ಅವ್ರು ನಂಗೆ ಎಕ್ಸ್ಪ್ರೆಸ್ ಮಾಡ್ತಿಲ್ಲ ಅಂದ್ರೆ ನಾನು ಅವ್ರಿಗೆ ಪರ್ಫೆಕ್ಟ್ ಆದಂತ ಪಾರ್ಟ್ನರ್ ಅಲ್ವಾ, ಇದೆಲ್ಲ ಅವ್ರು ಓವರ್ ಥಿಂಕ್ ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿ ತುಂಬಾ ಎಮೋಷನಲ್, ಅವ್ರು ತುಂಬಾ ತೋರಿಸ್ಕೊಬೋದು, ನಾನು ತುಂಬಾನೇ ಜಗಳ ಗಂಟ ಜಗಳ ಗಂಟಿ, ನಾನು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡು, ರೂಡು, ಈ ತರ ನಾನೇನು ಬಗ್ಗಲ್ಲ ಅಂತ ಅವ್ರು ಅನ್ಕೊಬೋದು, ನಿಮ್ಮ ಹತ್ರ ತೋರಿಸ್ಬೋದು ಆ ಬಿಹೇವಿಯರು. ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಎಮೋಷನಲ್. ಸೊ ಆ ಒಂದು ವ್ಯಕ್ತಿಗೆ ಕೋಪ, ತಾಪ ಅಥವಾ ಬೇಜಾರು ಅದನ್ನೆಲ್ಲ ಸಹಿಸ್ಕೊಳಕ್ ಆಗಲ್ಲ. ಸೊ ತುಂಬಾ ಬೇಗ ಎಮೋಷನಲ್ ಆಗ್ಬಿಡ್ತಾರೆ. ಅವ್ರು ಯಾರಾದ್ರೂ ಒಬ್ರಿಗೆ ಇಷ್ಟ ಪಡ್ತಾ ಇದಾರೆ, ಪ್ರೀತಿ ಮಾಡ್ತಿದಾರೆ ಅಂದ್ರೆ ಆ ಒಂದು ವ್ಯಕ್ತಿಗಳು ಅವ್ರಿಗೆ ಮಾತ್ರ ಇರಬೇಕು, ಈ ರೀತಿ ಎಕ್ಸ್ಪೆಕ್ಟ್ ಮಾಡುವಂತ ಪರ್ಸನ್. ಬಟ್ ಈ ಒಂದು ವ್ಯಕ್ತಿ ಕೆಟ್ಟವ್ರು ಅಲ್ಲ. ಸೊ ಕೆಲವೊಂದ್ಸತಿ ನಿಮ್ಗೆ ಅನ್ಸುತ್ತೆ, ನಾನು ಎಂತ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಂಡೆ, ಇವ್ರಿಗೆ ನನ್ ಮೇಲೆ ಪ್ರೀತಿ ಇಲ್ಲ, ಯಾವಾಗ್ಲೂ ಜಗಳ, ಯಾವಾಗ್ಲೂ ಕೊಂಕು ಮಾತಾಡ್ತಾರೆ, ಯಾವಾಗ್ಲೂ ಈ ಒಂದು ವ್ಯಕ್ತಿ ನನ್ಗೆ ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ, ಇದು ಮಾಡು ಅದು ಮಾಡು, ನನ್ಗೆ ಆರ್ಡರ್ ಮಾಡ್ತಾನೆ ಇರ್ತಾರೆ, ಯಾಕೆ ಇವ್ರಿಗೆ ನನ್ ಮೇಲೆ ಇಷ್ಟೊಂದು ಜೆಲಸ್ ಇದೆಲ್ಲ ಅನ್ಸುತ್ತೆ ನಿಮ್ಗೆ. ಬಟ್ ಯಾರು ಇಷ್ಟ ಪಡ್ತಿರ್ತಾರಲ್ವಾ, ಪ್ರೀತಿನ ಪ್ರಾಮಾಣಿಕವಾಗಿ ಹೃದಯದಿಂದ ಪ್ರೀತಿ ಮಾಡ್ತಿರ್ತಾರಲ್ಲ, ಅವ್ರು ಇದೇ ರೀತಿನೇ ನಡ್ಕೊಳ್ಳೋದು. ಸೊ ಈ ಒಂದು ವ್ಯಕ್ತಿ ಸ್ವಲ್ಪ ಎಕ್ಸ್ಟ್ರಾ ನಡ್ಕೋತಾರೆ ಅಂತ ಹೇಳ್ತಾ, ಸೊ ಅವ್ರಿಗೆ ನಿಮ್ಮ ನೆನಪು ತುಂಬಾನೇ ಕಾಡುತ್ತೆ. ನಿಮ್ಮ ನೆನಪುಗಳಲ್ಲಿ ಅವ್ರೇನು ಮರೆಯೋಲ್ಲ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ two three weeks, two three days ಅಥವಾ ಟೂ ತ್ರೀ ಅವರ್ಸ್ ಅಲ್ಲಿ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತಾ, God bless you and take care guys.